ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಕರ್ಪೂರವಳ್ಳಿ ಗ್ರಾಮದಲ್ಲಿ ನೂತನ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ನಿರ್ಮಿಸಲು ಶಾಸಕ ಡಿ ರವಿಶಂಕರ್ ಭೂಮಿ ಪೂಜೆ ನೆರವೇರಿಸಿದರು. ಜಿಲ್ಲಾ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕ ಎಟಿ ಸೋಮಶೇಖರ್, ಅಧ್ಯಕ್ಷ ಸುಮಲತಾ ವಿಜಯ್, ಉಪಾಧ್ಯಕ್ಷ ಜಬೀರ್ ಖಾನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಉದಯ್ ಶಂಕರ್, ನಗರ ಅಧ್ಯಕ್ಷ ಪ್ರಭಾಕರ್, ತಾಪಂ ಮಾಜಿ ಅಧ್ಯಕ್ಷ ಚಂದು ಮಂಜಪ್ಪ, ಗ್ಯಾರಂಟಿ ಯೋಜನೆ ಸಮಿತಿ ಸದಸ್ಯ ಕರ್ಪೂರವಳ್ಳಿ ಲೋಕೇಶ್, ಎಟಿ ಗೋವಿಂದ ಗೌಡ, ಅಭಿನಯ ಚಂದ್ರಶೇಖರ ಸ್ವಾಮೀಜಿ, ಸಂತೋಷ್ ವಿಶ್ವನಾಥ್, ರಂಗಸ್ವಾಮಿ ತಂದ್ರೆ ಧರ್ಮ, ಗಿರೀಶ್ ಮುದುಗಪ್ಪೆ, ಮಹದೇವ್, ರಮೇಶ್ ಕೊತ್ವಾಲ್, ಮಂಜು ನರಸಿಂಹ ಶೆಟ್ಟಿ, ಶ್ರೀನಿವಾಸ್ ಪಿಡಿಯೋ, ಪ್ರತಾಪ್ ಚಂದ್ರಹಾಸ, ಗುಣಪಾಲ್ ಶಂಕರೇಗೌಡ, ದೇವರಾಜ್ ಡೈರಿ ಎಲ್ಲಾ ನಿರ್ದೇಶಕರು ಇದ್ದರು.
ಇದು ಆದಷ್ಟು ಬೇಗ ಈ ಕಟ್ಟಡ ನಿರ್ಮಾಣ ಆಗಿ ಏನು ಇವರ ಅಧ್ಯಕ್ಷತೆಯಲ್ಲಿ ಕಟ್ಟಡ ಒಂದು ಕೂಡ ಆಗುವಂತ ನಿಟ್ಟಿನಲ್ಲಿ ಆಗಬೇಕು ಅಂತ ಹೇಳಿ ನಾನು ಮೊಟ್ಟ ಮೊದಲಾಗಿ ಈ ಸಂದರ್ಭದಲ್ಲಿ ಎಂಟು ಗ್ರಾಮದಲ್ಲೂ ಕೂಡ ಇವತ್ತು ಹೈನುಗಾರಿಕೆ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿಯನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹಾಲು ಉತ್ಪಾದನೆಯನ್ನು ಮಾಡಿ ಅದರಿಂದ ಜೀವನವನ್ನ ರೂಪಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಹೆಚ್ಚಿನ ರೀತಿಯಾಗಿ ಇವತ್ತು ಮಹಿಳೆಯರು ಸ್ವಾವಲಂಬಿತರಾಗಿ ಮಹಿಳೆಯರಿಗೆ ಇವತ್ತು ಸಾಕಷ್ಟು ರೀತಿಯಲ್ಲಿ ಅನುಕೂಲತೆಗಳು ಆಗ್ತಾ ಇದಾವೆ. ಇವತ್ತು ಪ್ರತಿ ಲೀಟರ್ಗೆ 5 ರೂಪಾಯಿಯನ್ನ ಬೆಂಬಲ ಬೆಲೆಯನ್ನು ಕೊಟ್ಟು ಇವತ್ತು ಸಹಕಾರವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲ ನೋಡ್ತಾ ಇದ್ದೀವಿ.